ಗ್ಯಾರಂಟಿ ಅಬ್ಬರದ ನಡುವೆ ಮಹಾರಾಷ್ಟ್ರದಲ್ಲಿ ಮಹಾ ಮತದಾನ ಆರಂಭ. 288 ಕ್ಷೇತ್ರಗಳ ಪೈಕಿ 4136 ಅಭ್ಯರ್ಥಿಗಳು ಕಣದಲ್ಲಿ. ಮಹಾಯುತಿ ಎಂವಿಎ ನಡುವೆ ನೇರ ನೇರ ಫೈಟ್. ಜಾರ್ಖಂಡ್ನಲ್ಲಿ ಎರಡನೇ ಹಾಗೂ ಕೊನೆ ಹಂತದ ವೋಟಿಂಗ್. 38 ಕ್ಷೇತ್ರಗಳಲ್ಲಿ ಮತದಾನ ಪ್ರಕ್ರಿಯೆ ಶುರು. 528 ಅಭ್ಯರ್ಥಿಗಳ ಅದೃಷ್ಟ ಪರೀಕ್ಷೆ. ಸಂಜೆ ದೆಹಲಿಗೆ ಹಾರಲಿರುವ ಸಿಎಂ ಸಿದ್ದರಾಮಯ್ಯ ಕೆಎಂಎಫ್ ಕಾರ್ಯಕ್ರಮದ ಜೊತೆ ಹೈಕಮಾಂಡ್ ಭೇಟಿ. ಇತ್ತ ಹಿರಿಯ ವಕೀಲರ ಜೊತೆ ಮೂಡಾ ಬಗ್ಗೆ ಚರ್ಚೆ. ಚನ್ನಪಟ್ಟಣ ಬೈ ಎಲೆಕ್ಷನ್ ರಿಸಲ್ಟ್ಗೆ ದಿನಗಣನೆ. ಡಿಸಿಎಂ ಡಿಕೆಶಿ ಭೇಟಿಗೆ ಬಂದ ಸಿಪಿ ಯೋಗೇಶ್ವರ್. ಇತ್ತೀಚಿನ ಸ್ಟೇಟ್ಮೆಂಟ್ಗಳ ಬಗ್ಗೆ ನಾಯಕರ ಚರ್ಚೆ. ಭಾರತ ಪಾಕ್ ನಡುವೆ ಚಾಂಪಿಯನ್ಸ್ ಟ್ರೋಫಿ ತಿಕ್ಕಾಟ. ಹೈಬ್ರಿಡ್ ಮಾದರಿ ಸಾಧ್ಯವಿಲ್ಲವೆಂದು ವರಸೆ ಬದಲಿಸಿದ ಪಿಸಿಬಿ. ವೇಳಾಪಟ್ಟಿ ಬಿಡುಗಡೆಗೆ ಪಾಕ್ ಕ್ರಿಕೆಟ್ ಮಂಡಳಿ ಸಿದ್ಧತೆ.